ಹರೇ ಶ್ರೀನಿವಾಸ. ಸ್ನೇಹಿತರೆ, ನಾಳೆ 13ನೇ ತಾರೀಕು ಶುಕ್ರವಾರ ಹನುಮದ್ವ್ರತವನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಹನುಮದ್ವ್ರತವನ್ನು ನಾವು ಮಾರ್ಗಶಿರ ಶುದ್ಧ ತ್ರಯೋದಶಿ ದಿವಸ ಆಚರಣೆಯನ್ನು ಮಾಡ್ತೀವಿ. ಆದರೆ ಕೆಲವರು ಈ ದಿನವನ್ನು ಹನುಮ ಜಯಂತಿ ಅಂತ ತಪ್ಪಾಗಿ ಕರೀತಾರೆ. ಹಾಗಲ್ಲ, ಹನುಮ ಜಯಂತಿ ಬರೋದು ಚೈತ್ರ ಶುದ್ಧ ಹುಣ್ಣಿಮೆ ದಿವಸ, ಹನುಮಂತ ದೇವರ ಹುಟ್ಟಿದ ದಿನ ಅಂತ ಕರಿತೀವಿ. ಈಗ ನಾವು ಆಚರಣೆಯನ್ನು ಮಾಡೋದು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ದಿವಸ ಹನುಮಂತನ ವ್ರತವನ್ನು ನಾವು ಮಾಡ್ತೀವಿ. ಈ ವ್ರತವನ್ನು ಬ್ರಹ್ಮದೇವರು ಆದೇಶವನ್ನು ಮಾಡಿ ಎಲ್ಲ ದೇವತೆಗಳು ಆಚರಣೆಯನ್ನು ಮಾಡಿರ್ತಾರೆ. ಹನುಮಂತ ದೇವರ ಆರಾಧನೆ ಎಲ್ಲರೂ ಪ್ರತಿನಿತ್ಯ ಮಾಡಲೇಬೇಕು ಸ್ನೇಹಿತರೆ. ಯಾಕೆ ಅಂತಂದರೆ ನಾವು ಉಸಿರಾಡ್ತಾ ಇದ್ದೀವಿ ಅಂತಂದ್ರೇ ಅದಕ್ಕೆ ಪ್ರಾಣದೇವರನ್ನೇ ಕಾರಣ, ಹನುಮಂತ ದೇವರನ್ನೇ ಕಾರಣ. ಶ್ವಾಸೋಚ್ಛ್ವಾಸಗಳ ಕ್ರಮವಾಗಿ ನಿರಂತರವಾಗಿ ನೋಡಿಕೊಂಡು ನಮ್ಮ ಬದುಕಿಗೆ ಕಾರಣರಾದಂಥವರು ಪ್ರಾಣದೇವರು, ವಾಯುದೇವರು ಅಂತ ಹೇಳ್ಬೋದು. ಅಂತಹ ಹನುಮಂತನ ಸ್ಮರಣೆ ನಾವು ಪ್ರತಿನಿತ್ಯ ಮಾಡಬೇಕು. ಯಾವತ್ತೂ ನಾವು ಹನುಮಂತ ದೇವರನ್ನು ಮರಿಬಾರ್ದು. ನಮ್ಮ ದೇಹದೊಳಗೆ ವಾಯುದೇವರು ಇಲ್ಲ ಅಂತಂದರೆ ಈ ದೇಹವನ್ನು ಹೆಣ ಅಂತ ಕರೀತಾರೆ. ಹಾಗಾಗಿ ನಾವು ಉಸಿರಾಡ್ತಿರುವ ಗಾಳಿ ಇದೆಲ್ಲ ವಾಯುದೇವರೇನೆ. ಹಾಗಾಗಿ ಪ್ರತಿನಿತ್ಯ ನಾವು ಹನುಮಂತನ ಸ್ಮರಣೆಯನ್ನು ತಪ್ಪದೇ ಮಾಡಬೇಕು. ವಿಶೇಷವಾಗಿ ಹನುಮ ಜಯಂತಿ, ಚೈತ್ರ ಮಾಸದಲ್ಲಿ ಆಚರಿಸ್ತಕ್ಕಂತಹ ಹನುಮ ಜಯಂತಿ ಮತ್ತು ಮಾರ್ಗಶಿರ ಮಾಸದಲ್ಲಿ ಆಚರಣೆಯನ್ನು ಮಾಡುವಂತಹ ಹನುಮದ್ವ್ರತ, ಈ ಎರಡೂ ಆಚರಣೆಗಳನ್ನು ನಾವು ತಪ್ಪದೇ ಮಾಡಬೇಕು. ಕೆಲವೊಂದು ಕಥೆಗಳ ಪ್ರಕಾರ ನೋಡೋದಾದರೆ ಶ್ರೀಕೃಷ್ಣನ ಆಜ್ಞೆಯಂತೆ ದ್ರೌಪದಿ ದೇವಿ ಈ ವ್ರತವನ್ನು ಮಾಡಿದ್ಲು ಅಂತ ಹೇಳಲಾಗುತ್ತೆ. ಇನ್ನು ಭವಿಷ್ಯೋತ್ತರ ಪುರಾಣದ ಪ್ರಕಾರ ಈ ಒಂದು ವ್ರತದ ಬಗ್ಗೆ ನೋಡೋದಾದರೆ, ಪಾಂಡವರು ಕೌರವರ ದುರಾಸೆ ಮತ್ತು ವಂಚನೆಯಿಂದ 12 ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕಾಗುತ್ತೆ. ಈ ಒಂದು ವನವಾಸದ ಸಮಯದಲ್ಲಿ ದ್ವೈತವನದಲ್ಲಿದ್ದಾಗ ಅಲ್ಲಿಗೆ ವೇದವ್ಯಾಸರು ಬರ್ತಾರೆ. ಧರ್ಮರಾಜ ಷೋಡಶೋಪಚಾರಗಳಿಂದ ವೇದವ್ಯಾಸರ ಪೂಜೆಯನ್ನು ಮಾಡ್ತಾನೆ. ಆಮೇಲೆ ಪಾಂಡವರ ಯೋಗಕ್ಷೇಮವನ್ನೆಲ್ಲ ವೇದವ್ಯಾಸರು ವಿಚಾರವನ್ನು ಮಾಡಿ ಅವರಿಗೆ ಹಲವು ಉತ್ತಮವಾದಂತಹ ಉಪದೇಶಗಳನ್ನು ಮಾಡ್ತಾರೆ. ಅದರಲ್ಲಿ ಒಂದು ಹನುಮದ್ವ್ರತ. ಏನು ಹೇಳ್ತಾರೆ ಇದರ ಬಗ್ಗೆ ಅಂತಂದರೆ, ವೇದವ್ಯಾಸರು ಹೇಳ್ತಾರೆ, ಧರ್ಮರಾಜ, ನೀವು ಪಡ್ತಕ್ಕಂತಹ ಕಷ್ಟಗಳೆಲ್ಲ ದೂರ ಆಗಬೇಕು ಮತ್ತು ನೀವು ಕಳ್ಕೊಂಡಿರ್ತಕ್ಕಂತಹ ನಿಮ್ಮ ರಾಜ್ಯ ನಿಮಗೆ ಪುನಃ ಪಡಿಬೇಕು. ನೀವು ಹಾಗೆ ಮಾಡಬೇಕು ಅಂತಂದರೆ ನೀನು ಮಾರ್ಗಶಿರ ಶುದ್ಧ ತ್ರಯೋದಶಿ ದಿವಸ ಹನುಮದ್ವ್ರತವನ್ನು ಆಚರಣೆಯನ್ನು ಮಾಡು ಅಂತ ಹೇಳ್ತಾರೆ.
ಹಾಗೆಯೇ ಈ ವ್ರತದ ವಿಧಿವಿಧಾನಗಳನ್ನೆಲ್ಲ ವಿವರಿಸಿ ಧರ್ಮರಾಜನಿಗೆ ಹೇಳ್ತಾರೆ. ನಾಳೆಯ ದಿವಸ ವಿಶೇಷವಾಗಿ ಹನುಮಂತ ದೇವರ ಉಪಾಸನೆ, ಪ್ರಾರ್ಥನೆ, ಪೂಜೆ, ಆಮೇಲೆ ಅರ್ಚನೆ ಇದೆಲ್ಲದರಿಂದನೂ ನಮ್ಮ ಕಷ್ಟಗಳನ್ನು ಪರಿಹರಿಸ್ಕೋಬೋದು ಅಂತ ಹೇಳಿ ವೇದವ್ಯಾಸ ದೇವರು ಹೇಳ್ತಾರೆ. ಇನ್ನು ನಾಳೆ ನಾವು ಆಚರಿಸುವಂತಹ ಹನುಮದ್ವ್ರತ ಶೀಘ್ರ ಫಲವನ್ನು ಕೊಡುತ್ತೆ ಮತ್ತು ಮಂಗಳಕರವಾದದ್ದು. ಹಾಗೆಯೇ ಹನುಮದ್ವ್ರತದ ಕಥೆಯನ್ನು ಕೇಳುವುದರಿಂದ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತೆ ಅಂತ ಹೇಳ್ತಾರೆ ಮತ್ತು ಪುತ್ರ ಪೌತ್ರಾದಿ ಅಭಿವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ವೇದವ್ಯಾಸರ ಸಲಹೆಯಂತೆ ಪಾಂಡವರು ಈ ವ್ರತವನ್ನು ಆಚರಣೆಯನ್ನು ಮಾಡಿದ್ದಾರೆ ಅಂತ ನಾವು ಪುರಾಣಗಳ ಪ್ರಕಾರ ತಿಳ್ಕೊಬೋದು. ಇನ್ನು ನಾಳೆ ಕೆಲವು ಕಡೆ ಹನುಮದ್ವ್ರತವನ್ನು ಆಚರಣೆಯನ್ನು ಮಾಡ್ತಾ ಇರ್ತಾರೆ ದೇವಸ್ಥಾನಗಳಲ್ಲಿ. ಅಲ್ಲಿ ಹೋಗಿ ನೀವು ಹೋಮಗಳಲ್ಲಿ ಪಾಲ್ಗೊಳ್ಬೋದು. ವಿಶೇಷ ಸೇವೆಯನ್ನು ಮಾಡಿ ವಿಶೇಷ ಪೂಜೆಯನ್ನು ಮಾಡಿಸಿ ನೀವು ಪ್ರಸಾದವನ್ನು ತಗೋಬೋದು. ಹಿಂದೆ ಹನುಮಂತ ದೇವರು ಜನಿಸಿದಾಗ ರಾಹುಗ್ರಸ್ತ ಸೂರ್ಯನನ್ನು ನೋಡಿ ಹನುಮಂತ ಸೂರ್ಯನ ಬಳಿಗೆ ಹೋಗ್ತಾನೆ. ಆದರೆ ಕೆಲವು ಕಡೆ ಹನುಮಂತ ದೇವರು ಹಣ್ಣು ಅಂತ ತಿಳ್ಕೊಂಡು ತಿನ್ನೋದಕ್ಕೆ ಹೋಗ್ತಾನೆ ಅಂತ ಹೇಳ್ತಾರೆ. ಆದರೆ ಹಾಗಲ್ಲ, ಅದು ರಾಹುವಿನ ಕಾಟದಿಂದ ಸೂರ್ಯನನ್ನು ತಪ್ಪಿಸಲಿಕ್ಕೆ ಹೋಗಿದ್ದು ಅಂತ ಪುರಾಣಗಳು ತಿಳಿಸ್ಕೊಡ್ತವೆ. ಆಗ ಇಂದ್ರ ಏನು ಮಾಡ್ತಾನೆ, ಹನುಮಂತನಿಗೆ ವಜ್ರಾಯುಧದಿಂದ ಹೊಡಿತಾನೆ. ಆದರೆ ವಜ್ರಾಯುಧದಿಂದ ಹೊಡೆದ್ರೆ ಹನುಮಂತನಿಗೆ ಏನೂ ಆಗೋದಿಲ್ಲ. ಆಗ ಹನುಮಂತ ದೇವರು ಕೆಳಗೆ ಬೀಳ್ತಾರೆ, ಒಂದು ಗುಹೆಯಲ್ಲಿ ಹೋಗಿ ಕೂತು ಬಿಡ್ತಾರೆ. ಆದರೆ ಹನುಮಂತ ದೇವರು ಹೆದರ್ಕೊಂಡು ಹೋಗಿ ಗುಹೆಯಲ್ಲಿ ಕೂತಿದ್ದಾರೆ ಅಂತ ಅರ್ಥ ಅಲ್ಲ. ಅವರ ಶಕ್ತಿ, ಹನುಮಂತನ ಶಕ್ತಿ ಪ್ರಪಂಚಕ್ಕೆಲ್ಲ ಗೊತ್ತಾಗಬೇಕಾಗಿದೆ. ಅದಕ್ಕೋಸ್ಕರ ಈ ಥರ ಒಂದು ನಾಟಕವನ್ನು ಮಾಡಿದ್ದಾರೆ. ಆಗ ಗುಹೆಗೆ ಹೋಗಿ ಕೂತ್ಕೊಂಡ್ಮೇಲೆ ಹನುಮಂತ ದೇವರು ಇಲ್ಲಿ ಎಲ್ಲ ಪ್ರಪಂಚದಲ್ಲಿ ಏನಾಗುತ್ತೆ, ಪ್ರಾಣ ಅಪಾನ ವ್ಯವಸ್ಥೆ ಎಲ್ಲ ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ. ಪಂಚಪ್ರಾಣಗಳ ವ್ಯವಸ್ಥೆನೇ ಇರೋದಿಲ್ಲ, ಶ್ವಾಸೋಚ್ಛ್ವಾಸ ಮಾಡೋದಕ್ಕೆ ಆಗೋದೇ ಇಲ್ಲ ಯಾರಿಗೂ. ಆಗ ಜಗತ್ತಿನಲ್ಲಿ ಅನಾರೋಗ್ಯದ ವಾತಾವರಣ ಶುರುವಾಗ್ಬಿಡುತ್ತೆ. ಆಗ ಬ್ರಹ್ಮ ಮೊದಲಾದ ದೇವತೆಗಳೆಲ್ಲರೂ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಬ್ರಹ್ಮದೇವರು ಹನುಮಂತನ ಮನವೊಲಿಸಿ ಆವಾಗ ಹೇಳ್ತಾರೆ ಬ್ರಹ್ಮದೇವರು, ಯಾರು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ದಿನ ಹನುಮದ್ವ್ರತವನ್ನು ಮಾಡ್ತಾರೋ ಅವರ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ ಅಂತ ಹೇಳಿ ಬ್ರಹ್ಮದೇವರು ಹೇಳ್ತಾರೆ. ಹಾಗಾಗಿ ಆವಾಗಿನಿಂದನೂ ಹನುಮದ್ವ್ರತವನ್ನು ಮಾರ್ಗಶಿರ ಮಾಸದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇನ್ನು ನಾನು ಹಿಂದೆ ಹೇಳ್ದಂತೆ ಈ ಒಂದು ಹನುಮದ್ವ್ರತವನ್ನು ಕೆಲವು ಕಡೆ ಹನುಮಂತನ ದೇವಸ್ಥಾನಗಳಲ್ಲಿ ವ್ರತವನ್ನು ಮಾಡ್ತಾ ಇರ್ತಾರೆ. ಇನ್ನು ಈ ವ್ರತಕ್ಕೆ 13 ಎಳೆಯ ದಾರವನ್ನು ಹಾಕಿರ್ತಾರೆ. ಇದರ ಫಲ ಏನು ಅಂತಂದರೆ 13 ಫಲಗಳನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಹನುಮಂತನ 13 ಗುಣಗಳನ್ನು ಈ ದಾರ ನಮಗೆ ಸೂಚಿಸುತ್ತೆ ಅಂತ ಹೇಳ್ತಾರೆ. ಬುದ್ಧಿ, ಬಲ, ಯಶೋ, ಧೈರ್ಯ, ನಿರ್ಭಯತ್ವ, ಅರೋಗತ, ಅಜಾಡ್ಯ, ವಾಕ್ಪಟುತ್ವ, ಮತ್ತು ಶತ್ರುಗಳ ನಾಶ, ಆಮೇಲೆ ಜ್ಞಾನ, ಭಕ್ತಿ, ವೈರಾಗ್ಯ, ಬುದ್ಧಿ, ಇದೆಲ್ಲನೂ ಒಟ್ಟು 13 ಗುಣಗಳು, ಹನುಮಂತನ 13 ಗುಣಗಳನ್ನು ಈ ದಾರ ಸೂಚಿಸುತ್ತೆ ಅಂತ ಹೇಳ್ತಾರೆ. ಅದಕ್ಕೆ 13 ಎಳೆಯ ದಾರವನ್ನು ಹಾಕಿರ್ತಾರೆ. ಹೀಗೆ ನಾವು ಹನುಮಂತ ದೇವರ ವ್ರತವನ್ನು, ಹನುಮದ್ ವ್ರತವನ್ನು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ದಿವಸ, ಅಂದರೆ ನಾಳೆಯ ದಿವಸ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನೀವು ಮನೆಯಲ್ಲಿ ಹನುಮಂತ ದೇವರ ಪೂಜೆಯನ್ನು ವಿಶೇಷವಾಗಿ ನಾಳೆ ಮಾಡಿಕೊಂಡು ಏನಾದರೂ ಸಿಹಿ ಭಕ್ಷ್ಯವನ್ನು ಮಾಡಿ ನೈವೇದ್ಯ ಮಾಡೋದು, ಹನುಮಂತ ದೇವರ ಅರ್ಚನೆ ಮಾಡೋದು, ಫೋಟೋ ಪೂಜೆ ಆದ್ರೂ ಪರವಾಗಿಲ್ಲ, ನೀವು ಮಾಡ್ಕೋಬೋದು. ಇಲ್ಲ ವಿಗ್ರಹ ಪೂಜೆಗಳನ್ನು ಮಾಡ್ತೀವಿ ಅಂತಂದರೆ ಹನುಮಂತ ದೇವರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ ಪೂಜೆ ಮಾಡಿಕೊಂಡು ಅಡುಗೆ ನೈವೇದ್ಯವನ್ನು ಮಾಡಿ ನೀವು ಹನುಮಂತನ ಅನುಗ್ರಹವನ್ನು ಪಡಿಬೋದು. ಇನ್ನು ಕೆಲವು ಕಡೆ ಹೇಳಿದಂತೆ ದಾರಗಳನ್ನು ಹಾಕಿ ವ್ರತವನ್ನು ಮಾಡಿರ್ತಾರೆ ಹನುಮಂತನ ದೇವಸ್ಥಾನದಲ್ಲಿ. ಅಲ್ಲಿ ಹೋಗಿ ನೀವು ದಾರವನ್ನು ಇಸ್ಕೊಂಡು ಹಾಕೋಬೋದು. ವಿಶೇಷ ಪೂಜೆಯನ್ನು ನೀವು ದೇವಸ್ಥಾನಗಳಲ್ಲಿ ಮಾಡಿಸ್ಬೋದು. ಇನ್ನು ನಾಳೆ ವಿಶೇಷವಾಗಿ ಹನುಮಂತ ದೇವರ ಪೂಜೆಯನ್ನು ಮಾಡಿಕೊಂಡು ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯದ ಮಂತ್ರವನ್ನು ಹೇಳ್ತೀನಂತೆ. ಆ ಮಂತ್ರವನ್ನು ಹೇಳ್ಕೊಂಡು ಹನುಮಂತನಿಗೆ ಅರ್ಘ್ಯವನ್ನು ಕೊಡ್ರಿ. ಇನ್ನು ಅರ್ಘ್ಯದ ಮಂತ್ರ ಹೀಗಿದೆ: ನಮಸ್ತೆ ವಾಯುಪುತ್ರಾಯ ಧ್ವಂಸಿತಾಮರ ವೈರಿಣೆ ಸುಜನಾಂಬುಧಿ ಚಂದ್ರಾಯ ಭವಿಷ್ಯತ್ ಬ್ರಹ್ಮಣೇ ನಮಃ. ಶ್ರೀ ಹನುಮತೆ ನಮಃ. ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ಅರ್ಘ್ಯವನ್ನು ಕೊಟ್ಟು ಹನುಮಂತ ದೇವರ ಪ್ರೀತಿಗೆ ಪಾತ್ರರಾಗ್ರಿ ಅಂತ ಹೇಳ್ತಾ ಎಲ್ಲರೂ ನಾಳೆ ದಿವಸ ಹನುಮಂತ ದೇವರ ವಿಶೇಷ ಆರಾಧನೆಯನ್ನು ಮಾಡ್ಕೊಳ್ರಿ, ಹನುಮಂತ ದೇವರ ಸ್ತೋತ್ರಗಳನ್ನು ಹೇಳ್ಕೊಳ್ರಿ, ಹನುಮಂತ ದೇವರ ಉಪಾಸನೆಯನ್ನು ಮಾಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.